ಸ್ನೇಹಿತರೆ, ನಮ್ಮ ಶೋಧ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯೋಗ ತರಗತಿಯಲ್ಲಿ ಇವತ್ತಿನ ಆಸನಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಬನ್ನಿ, ನೀವು ನಮ್ಮ ಜೊತೆ ಜಾಯ್ನ್ ಆಗಿ.
ವೀಕ್ಷಕರೇ, ಇವತ್ತು ನಮ್ಮ ಹಿರಿಯ ಯೋಗ ಬಂಧುಗಳು ಪೂರ್ವ ಸಿದ್ಧತೆಯನ್ನು ಮಾಡಿ ಮಕರಾಸನದಲ್ಲಿ ವಿಶ್ರಾಂತಿ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿಶ್ರಾಂತಿ ಮಾಡೋದಲ್ಲ, ನಿಮ್ಗೊಂದು ಆಸನವನ್ನು ತೋರಿಸ್ಬೇಕು ಅಂತ ಅವರ ವಯಸ್ಸಿಗೆ ಮೀರಿದಂತಹ ಒಂದು ಸ್ಥಿತಿ ಇವತ್ತಿನ ಮಾಡ್ತಿರುವಂಥ ಆಸನ ಚದುರಂಗ ದಂಡಾಸನ. ಭಾಳ ಶಕ್ತಿಯುತವಾದಂತಹ ಸ್ನಾಯುಗಳು ಬಲಗೊಳ್ಳುವಂತಹ ಆಸನ. ಮತ್ತು ಈ ಆಸನ ನೋಡಲಿಕ್ಕೆ ಭಾಳ ಈಸಿಯಾಗಿದೆ, ಸ್ಥಿತಿಲಿರಬೇಕು ಅಂದರೆ ಭಾಳ ಕಷ್ಟ. ಆಸನವನ್ನು ನಮ್ಮ ಹಿರಿಯ ಯೋಗ ಬಂಧುಗಳು, ನಾನು ಸಹ ಅವ್ರ ಜೊತೆ ಮಾಡ್ತಾ ಸೇರ್ತಾ ಅಭ್ಯಾಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಚದುರಂಗ ದಂಡಾಸನವನ್ನು ಮಾಡಬೇಕಾದ್ರೆ ಮೊದಲು ಸಮಸ್ಥಿತಿ ಬರಬೇಕು. ಸಮಸ್ಥಿತಿ ಬಂದು ಆರಾಮಾಗಿ ನೋಡಿ, ಎದೆಯ ಪಕ್ಕದಲ್ಲಿ ಕೈ ಇಟ್ಕೊಂಡಿದ್ದೀವಿ, ಎದೆಯ ಪಕ್ಕದಲ್ಲಿ ತಲೆಯನ್ನು ಮಾತಿದ್ದೀವಿ. ಈ ಆಸನದಲ್ಲಿ ಏನಪ್ಪಾ ಅಂದ್ರೆ ದೇಹನ ಎತ್ತಂಗಿಲ್ಲ, ದೇಹ ಬರೀ ಅರ್ಧ ಅಡಿ ಮಾತ್ರ ಎತ್ತಬೇಕು. ನೋಡಿ, ಈಗ ಎತ್ತಾ ಇದ್ದೀವಿ, ಅಪ್ ಎತ್ತಿದ್ದೀವಿ. ಬಹಳ ಸ್ಥಿತಿಯಲ್ಲಿ ಇರ್ತಕ್ಕಂಥ ಆಸನ, ಹೆಚ್ಚು ಹೊತ್ತು ಇರೋಕ್ಕಾಗೋದಿಲ್ಲ. ಆದರೆ 30 ಸೆಕೆಂಡ್ರಿಂದ 1 ನಿಮಿಷ ತನಕ ಇರ್ಬೇಕು. ಆಗ ಏನಾಗ್ತದೆ ಅಂದ್ರೆ ನಮ್ಮ ತೋಳು ಚೈತನ್ಯಗೊಳ್ತದೆ, ಎದೆ ಭಾಗ ವಿಶಾಲಗೊಳ್ತದೆ, ತೊಡೆಗಳು ವಿಶಾಲಗೊಳ್ತವೆ. ಈ ಆಸನ ಅಭ್ಯಾಸದಿಂದ ನಿಮಗೆ ಶಕ್ತಿ ಬರೋ ಜೊತೆಗೆ ನಿಮ್ಮ ದೇಹದಲ್ಲಿ ಒಂದು ಆರೋಗ್ಯವಂತ ಗಟ್ಟಿಯಾದಂತಹ ದೇಹಸ್ಥಿತಿ ಬರಲಿಕ್ಕೆ ಅನುಕೂಲ ಆಗ್ತದೆ. ನಿಧಾನಕ್ಕೆ ಇಳಿಸ್ತಾ ಇದ್ದಾರೆ ಬಂಧುಗಳೇ. ಈ ಆಸನ ಚದುರಂಗ ದಂಡಾಸನ ಎದೆಯ ಭಾಗದಲ್ಲಿ ಫುಲ್ ಈ ತೋಳಿನ ಭಾಗದಲ್ಲಿ ಪ್ರೆಷರ್ ಬೀಳ್ತದೆ. ಮತ್ತೆ ದೇಹವನ್ನು ಟೈಟ್ ಮಾಡಬೇಕು. ಸಂಪೂರ್ಣ ದೇಹ ಕುತ್ತಿಗೆಯಿಂದ ಹಿಡಿದು ನಮ್ಮ ಹಿಂಬಡಿಯ ಭಾಗದ ತನಕ ಟೈಟ್ ಆಗಿರ್ತದೆ. ಎದೆಯನ್ನ ಬಿಟ್ಟು ಅರ್ಧ ಅಡಿ ಎತ್ತುತ್ತೀವಲ್ಲ, ಪೂರ್ತಿ ಎತ್ತದಿಂದ ನೋಡಿ, ಪೂರ್ತಿ ಈಸಿ ಈಗ ಎತ್ಬೋದು, ದಂಡಾಸನದ ಎತ್ಬೋದು. ಅದು ಚದುರಂಗ ದಂಡಾಸನ ಚದುರಂಗ ದಂಡಾಸನ ಬಹಳ ಕಷ್ಟ. ಯಾವುದೇ ದೇಹದ ಭಾಗ ನೆಲಕ್ಕೆ ಟಚ್ ಆಗ್ತಾ ಇರೋದಿಲ್ಲ. ಪಾದದ ಬೆರಳುಗಳು, ಕೈನ ಹಸ್ತ ಮಾತ್ರ ಭೂಮಿಯಲ್ಲಿರ್ತದೆ. ಇನ್ನೊಂದ್ಸರಿ ಅಬ್ಸರ್ವ್ ಮಾಡಿ, ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಿರಂತರ ಅಭ್ಯಾಸ ಮಾಡಬೇಕು ಈ ಆಸನವನ್ನು ಮಾಡಬೇಕಾದ್ರೆ. ಒಂದ್ಸರಿ ಮಾಡೋಣ. ಹಿರಿಯ ಬಂಧುಗಳೇ, ದಯವಿಟ್ಟು ತಗೊಳ್ಳಿ, ಪೊಸಿಷನ್ ತಗೊಳ್ಳಿ. ಅಪ್ ನಿಲ್ಲಿಸ್ಬೇಕು, ನಿಲ್ಲಿಸಿ ಈ ಆಸನ ಅಭ್ಯಾಸವನ್ನು ಮಾಡ್ಬೇಕು. ಎಲ್ಲೂ ತಾಗ್ತಾ ಇಲ್ಲ, ಗಲ್ಲ ತಾಗ್ತಾ ಇಲ್ಲ, ಎದೆ ತಾಗ್ತಾ ಇಲ್ಲ, ಮಂಡಿ ತಾಗ್ತಾ ಇಲ್ಲ. ಇಡೀ ದೇಹವನ್ನು ಎತ್ತಿದ್ದೀವಿ, ಚೆನ್ನಾಗಿ ಉಸಿರಾಟವನ್ನು ಮಾಡ್ತಾ ಇದ್ದೀವಿ. ನಿಧಾನಕ್ಕೆ ಇಳಿಸಿ. ಈ ಆಸನ ಮಾಡಿದ್ರೆ ದೇಹದಲ್ಲಿ ಆರೋಗ್ಯ ಚೆನ್ನಾಗಾಗುತ್ತೆ. ಊಟ ಕಡಿಮೆ ಮಾಡ್ತಾ ಇದ್ರೆ ಜಾಸ್ತಿ ತಿನ್ಬೋದು.
ಹೊಟ್ಟೆಯ ಭಾಗದಲ್ಲಿ ನೋವಿದ್ರೆ ಕ್ಲಿಯರ್ ಆಗುತ್ತೆ, ಸ್ನಾಯುಗಳು ಬಲಗೊಳ್ಳುತ್ತೆ, ಹೊಟ್ಟೆ ಸ್ನಾಯುಗಳು. ಹಾಗೆ ತೊಡೆಯ ಮೀನಖಂಡ ಭಾಗಗಳು ಚೈತನ್ಯಗೊಳ್ತದೆ. ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಮನುಷ್ಯನ ಎರಡನೇ ಹೃದಯ ಮೀನಖಂಡ ಭಾಗ, ಅಲ್ಲಿ ಸೆಳೆತ ಸ್ಟಾರ್ಟ್ ಆಗುತ್ತೆ, ವೆರಿಕೋಸ್ ಸಮಸ್ಯೆ ಬರೋದಿಲ್ಲ. ಈ ಆಸನವನ್ನು ನಿರಂತರ ಅಭ್ಯಾಸ ಮಾಡ್ತಾಯಿರಿ. ನಮ್ಮ ಅಭ್ಯಾಸಿಗಳ ಜೊತೆ ನೀವು ಜಾಯ್ನ್ ಆಗ್ತೀರಿ ಅಂತ ತಿಳ್ಕೊಂಡಿದ್ದೀವಿ. ಮುಂದಿನ ಆಸನವನ್ನು ತಿಳಿಸೋವರೆಗೆ ಎಲ್ರಿಗೂ ಒಂದು ಸಣ್ಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಚದುರಂಗ ದಂಡಾಸನನ ನಮ್ಮ ಅಣ್ಣವರು ಹೆಂಗೆ ಮಾಡಿದ್ದಾರೆ ಅಂತ. ನೀವು ನಮ್ಮ ಜೊತೆ ಜಾಯ್ನ್ ಆಗಿ, ಇಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ನಮಸ್ಕಾರ.